ಹಲೋ.
ಅಲ್ಲ ಮಿಸ್ಟರ್ ಸೂರ್ಯ.
ಹೇಳೋ ಕರಿಯ.
ಏ, ಜಾಸ್ತಿ ಮಾತಾಡಬೇಡ ನೀನು. ಎಲ್ಲಿದ್ಯಾ?
I am in the center of the cloud and the ಮೋಡ, in the under of the atmosphere, ozone layer.
ಅದೆಲ್ ಬರ್ತದು? ದುಬೈ, ಅಮೆರಿಕನ?
ಈ ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ಫೋನ್ ಮಾಡಿದ ಏನ್ ವಿಷಯ ಹೇಳು.
ಏ, ಇಲ್ಲೊಂಚೂರು ಬೆಂಗಳೂರು ಕಡೆ ಬಾ ಬೇಗ.
ಏಕೆ?
ಏ, ಮೊನ್ನೆ ಒಗ್ದಿದ್ ಚಡ್ಡಿ ನಂದು ಒಣಗಾಕ್ದಾಗ ಹೆಂಗೈತೆ, ಇವಾಗ್ಲೂ ಹಂಗೆ ಐತೆ.
ನಿನ್ ಕಿತ್ತೋಗಿರೋ ಕಾಚ ಒಣಗ್ಸಕ್ಕೆ ನಾನ್ ಸಮ್ಮರ್ ಹಾಲಿಡೇಸ್ ಬಿಟ್ಬಿಟ್ಟು ಬೆಂಗಳೂರಿಗೆ ಬರ್ಬೇಕಾ?
ಆ? ನೀನ್ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇದ್ಯಾ? Yes bro. Summer holidays March April ಅಲ್ಲಿ ತಾನೇ ಬರೋದು?
ಅವಾಗ ನಿಮ್ಗೆ ಬ್ರೋ, ಇವಾಗ ನನ್ಗೆ.
ಅದ್ ಸರಿ, ಏನ್ ಮಾಡ್ತೀಯಾ ಸಮ್ಮರ್ ಹಾಲಿಡೇಸ್ ಅಲ್ಲಿ?
ನಿದ್ದೆ ಮಾಡ್ತಾ ಇದೀನಿ ಬ್ರೋ.
ಸಮ್ಮರ್ ಹಾಲಿಡೇಸ್ ಇಲ್ದೇ ಇರ್ಬೇಕಾದ್ರೆ ಏನ್ ಮಾಡ್ತೀಯಾ?
ಅವಾಗ್ಲೂ ನಿದ್ದೆನೆ ಮಾಡ್ತೀನಿ ಬ್ರೋ.
ಅಯ್ಯ, ನಿನ್ ನಿದ್ದೆಗೆ ನಾನು ಒಣಗದೆ ಇರೋ ಕಾಚ ತುರ್ಕ. ಒಂದ್ ವಾರದಿಂದ ಒಗ್ದಿರೋ ಬಟ್ಟೆಗಳು ಯಾವ್ದು ಒಣಗಿಲ್ಲ ಇಲ್ಲಿ. ಇಡೀ ಬೆಂಗಳೂರು ಬಚ್ಚಲು ಮನೆ ಆಗೈತೆ. ಅಂಡರ್ ಪಾಸ್ ಓಡಿ ಹೋಗ್ತಾರೆ, ಗಾಡಿಗಳು ಯಾವ್ದು ಆಚೆ ಬರ್ತಾ ಇಲ್ಲ. ಜನ ಚಳಿಲ್ ಸಾಯ್ತವ್ರೆ ಇಲ್ಲಿ, ನೀನ್ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ಯಾ?
ಸರಿ ಆಯ್ತು, ನಾನ್ ಬರ್ತೀನಿ ಬ್ರೋ.
ಹಾ, ಬಾ ಬಾ. ಯಾವಾಗ ಬರ್ತೀಯಾ?
ಮಾರ್ಚ್ ಏಪ್ರಿಲ್ ಬರ್ತೀನಿ ಬ್ರೋ. ಫೋನ್ ಇಡ್ಲಾ? ಟಾಟಾ.